ಸರ್, ನಾವು ಬಳ್ಳಾರಿ ಯೂತ್ ಕಾಂಗ್ರೆಸ್, ಇಂಟೆಕ್ ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರೆಸಿಡೆಂಟ್ ಇದ್ದೀವಿ. ಮೊದಲನೇದಾಗಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ನಮ್ಮ ನಾಗರಾಜಣ್ಣನವರು ಮತ್ತು ಅವರ ಜೊತೆ ಸಹಪಾಠಿಗಳಾದಂಥ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತ ನಾಯಕರು, ಇದರ ವಿಚಾರವಾಗಿ ಎಷ್ಟೋ ಜನ ಪ್ರಾಣ ತ್ಯಾಗವನ್ನು ಮಾಡಿದಂಥ ವ್ಯಕ್ತಿಗಳು, ಇವತ್ತಿನ ದಿನ ಅವರ ಪ್ರತಿಫಲ ಇವಾಗ ಸಿದ್ದರಾಮಯ್ಯ ಸಾಹೇಬರು ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಫಸ್ಟ್ ಅದಕ್ಕೆ ನಾವು ಕೃತಜ್ಞತರಾಗಿರ್ತೇವೆ. ಅದಕ್ಕೆ ನಾಗರಾಜಣ್ಣರ ಸೇವೆ ಕೂಡ ಎಷ್ಟೋ ಇದೆ. ಮೊದಲನೇದಾಗಿ ಅದಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ತಕ್ಕಂಥ ಇದೀವಿ. ಆದರೆ ಇವತ್ತು ನಾಗರಾಜಣ್ಣ ಎಂಬುದು ಒಂದು ವ್ಯಕ್ತಿ ಅಲ್ಲ, ಇವತ್ತು ರಾಜ್ಯದಲ್ಲಿ ಎಲ್ಲೆಡೆ ಒಬ್ಬ ಶಕ್ತಿಯಾಗಿ ನಿಂತಿದ್ದಾನೆ. ಒಬ್ಬ ದಲಿತ ಮುಖಂಡ ಅಂಬೋದಕ್ಕಿಂತ ಎಲ್ಲಾ ಸಮುದಾಯವನ್ನು ಓಲೈಸಿಕೊಂಡು ಎಲ್ಲರನ್ನು ಅಣ್ಣ ತಮ್ಮರಂತೆ ಭಾವನೆಯಿಂದ ಕಂಡಂತ ವ್ಯಕ್ತಿ ನಮ್ಮ ಮುಂಡರಗಿ ನಾಗರಾಜಣ್ಣನವರು. ಅಂತ ವ್ಯಕ್ತಿ ಇವತ್ತು 60 ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಿದ್ದಾನೆ. ಆ ಆಚರಣೆ ಮಾಡ್ಕೊಂಬ ನಾವು ಆತನಿಗೆ ವಿಶ್ ಮಾಡಕ್ಕೆ ಈ ಸಂದರ್ಭದಲ್ಲಿ ಬಂದಿದ್ದೀವಿ. ಆದರೆ ಆ ಒಂದು ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ನಾವು ಆತ ಒಬ್ಬ ಒಂದು ಸಮುದಾಯಕ್ಕೆ ಸೀಮಿತ ಆದಂಥ ವ್ಯಕ್ತಿ ಅಲ್ಲ ಅಂತ ಇನ್ನೊಂದು ಸಾರಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಆತ ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಸಮುದಾಯವನ್ನು ಒಗ್ಗೂಡಿಸಿಕೊಂಡು ಆತ ಮುಂದಿನ ರಾಜಕೀಯದಲ್ಲಿ ಇನ್ನು ಉನ್ನತ ಸ್ಥಾನವನ್ನು ಏರುವಂತ ವ್ಯಕ್ತಿಯಾಗಿದ್ದಾರೆ. ಅಂತ ವ್ಯಕ್ತಿಗೆ ನಾವು ಇವತ್ತು ಎಲ್ಲ ಜಾತಿ ಮೀರಿ ಆತನ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ಇವತ್ತು ಆತನ ಹುಟ್ಟುಹಬ್ಬ ಆಚರಣೆಯನ್ನು ಮಾಡೋದಕ್ಕೆ ಬಂದಂತ ಎಷ್ಟೋ ಅಭಿಮಾನಿಗಳು, ಕಾರ್ಯಕರ್ತರು ಮತ್ತೆ ಬಂಧು ಬಳಗದವರು, ಆತನ ಪ್ರತಿಯೊಬ್ಬರು ಇವತ್ತಿಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಆತನಿಗೆ ನಾವು ಈ ಮುಖಾಂತರ ತಿಳಿಸೋದೇನೆಂದ್ರೆ, ಆತನು ಇನ್ನೂ 100 ವರ್ಷಗಳ ಕಾಲ ಮುಂದಿನ ದಿನಗಳಲ್ಲಿ ಸುಖ ಸಂತೋಷದಿಂದ ಇದ್ದು ಆತ ಇನ್ನ ಉನ್ನತ ಹುದ್ದೆಗೆ ಸೇರಿ ಮುಂದಿನ ದಿನಗಳಲ್ಲಿ MLA, MLC ಮಂತ್ರಿಗಳಾಗಿ ಇನ್ನ ರಾಜ್ಯದಲ್ಲಿ ಇನ್ನೂ ಒಂದು ಒಳ್ಳೆಯ ಸ್ಥಾನಮಾನ ಸಿಗಲಂತಂದೇಳಿ ಆ ದೇವರಲ್ಲಿ ನಾವು ಆ ಬಳ್ಳಾರಿ ಕನಕದುರ್ಗಮ್ಮನ ಆಶೀರ್ವಾದದಿಂದ ಅದನ್ನ ಉನ್ನತ ಹುದ್ದೆಗೆ ಬೆಳೆಯಂತ ಬೇಡಿಕೊಳ್ತಿದ್ದೇವೆ.
ಅಂದ್ಬಿಟ್ಟು ಆಂಜನೇಯ ಅಂತೇಳಿ ಚಳಗುರ್ಕಿ. ನಾವು ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಬಳ್ಳಾರಿ. ದಲಿತರ ನಾಯಕ ಮತ್ತು ನಮ್ಮ ಸಮುದಾಯದ ಬಹುದೊಡ್ಡ ಲೀಡರ್ ಆದಂಥ ನಮ್ಮ ನೆಚ್ಚಿನ ಅಣ್ಣನಾದ ಮುಂಡರಗಿ ನಾಗರಾಜ ಅಣ್ಣನವರಿಗೆ 60ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಈಗ ಬಾಬು ಜಗಜೀವನರಾಮ್ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರು ಇನ್ನೂ ಮುಂದೆ ಮುಂದೆ ಇನ್ನೂ ಹಲವಾರು ಹುದ್ದೆಗಳನ್ನು ಅಲಂಕರಿಸಲೆಂದು ನನ್ನ ಮತ್ತು ನನ್ನ ಸ್ನೇಹಿತರ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇನ್ನು ಮುಂದೆ ಇನ್ನೂ ಹಲವಾರು ಅವಕಾಶಗಳು ಸಿಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಿದ್ದೇವೆ.
ಇದು ಸೂರ್ಯ ನ್ಯೂಸ್ ಕನ್ನಡ.